ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಮೇಲೆ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಶ್ವಿನಿ ಒಳ್ಳೆ ಖತರ್ನಾಕ್ ಅವಳಷ್ಟೇ ಕುತಂತ್ರಿಗಳನ್ನ ಪತ್ತೆ ಹಾಕಿದಾಳೆ. ಕೇಳ್ತಾಳೆ ದೇವಯಾನಿ, ಏನು ರಾಮಣ್ಣನ ಬಿಸ್ನೆಸ್ಸಿಗೆ ಎಲ್ಲ ರೆಡಿ ಮಾಡಿದೀಯಾ ಅಂದಾಗ, ಓ ಒಳ್ಳೆ ದೊಡ್ಡ ಕೂಡನೇ ರೆಡಿ ಮಾಡಿದ್ದೀನಿ, ಒಬ್ರು ಒಳ್ಳೆ ಕೋಟ್ಯಾಧೀಶ್ವರರು ಕಾಂಟ್ಯಾಕ್ಟ್ ಇದೆ, ಅವರನ್ನ ರೆಡಿ ಮಾಡಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಏನು ಗೊತ್ತು ಮಾಡಿದಳೋ ಅವ್ರ ಅಪ್ಪ ಅಪ್ಪ ಮಗಳಿಬ್ರು ಕೂಡ ಈ ಕಡೆ ರಾಣ ಅನ್ನೋನು ಅವನು ಹೇಳ್ತಾ ಇರ್ತಾನ, ಅವನು ನನಗೆ ನಮ್ಮಪ್ಪ ರಾಮ ಕೃಷ್ಣ ಅಂತ ಹೇಳಿ ಸಹನೆ ಸಂಯಮದಿಂದ ಧರ್ಮ ನ್ಯಾಯ ನೀತಿಯಿಂದ ನಡ್ಕೋ ಅಂತ ಹೇಳಿ ಹೆಸರಿಡ್ಲಿಲ್ಲ ನಮ್ಮಪ್ಪ. ಕೊಲೆ ದರೋಡೆ ಸುಲಿಗೆ ಮಾಡು ಅಂತ ಹೇಳಿ ನನಗೆ ರಾಣ ಅಂತ ಹೆಸರಿಟ್ಟಿದ್ದಾರೆ ನಮ್ಮಪ್ಪ. ಅದಕ್ಕೆ ತಕ್ಕನಾಗಿ ನನಗೆ ನನ್ನ ಪ್ರೀತಿ ಪಾತ್ರಳಾದಂತ ನನ್ನ ಮಗಳು ಸಾಕ್ಷಿ ಹಾಗಂತ ಹೇಳ್ತಾನೆ. ಈ ಕಡೆ ಇವಳು ಅವನ ಮಗಳು ಸಾಕ್ಷಿ ಅವಳು ಹೇಳ್ಕೊಡ್ತಾಳೆ, ಅವಳಿಗವಳು ಸುಪ್ರಭಾತ ಹೇಳ್ಕೊಂಡು ಬೆಳಗಾಗೆದ್ದು ನಾನು ತಲೆ ತುಂಬ ಹೂ ಮುಡ್ಕೊಂಡು ತುಳಸಿ ಕಟ್ಟೆ ಸುತ್ತೋದಾಗ್ಲಿ, ರಂಗವಲ್ಲಿ ಹಾಕಿ ದೇವ್ರ ಮುಂದೆ ಕೂತ್ಕೊಂಡು ಭಜನೆ ಮಾಡೋದಾಗ್ಲಿ, ಆ ರೀತಿ ಇರೋವಂಥ ಹೆಣ್ಮಗಳು ನಾನಲ್ಲ. ನಾನು ಇದೆಲ್ಲವನ್ನು ಕೂಡ ಮೀರಿ, ಯಾಕೆಂದ್ರೆ ನಾನು ಇವತ್ತು ಏನ್ ದುರ್ಯೋಧನ ಪಾತ್ರ ಇದೆಯೋ ಅವನಪ್ಪ ಹೇಳ್ತಾರೆ ರಾಣ, ನಾನು ನಿನಗೆ ಮಗಳೇ, ನೀನು ಅರ್ಜುನನಾದ್ರೆ ನಾನು ಕೃಷ್ಣನಾಗಿ ನಿನ್ ಜೊತೆ ಜೊತೆಯಾಗಿರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಹೇಳ್ತಾಳೆ ಅವಳು ಸಾಕ್ಷಿ, ನನಗೆ ಮಹಾಭಾರತದ ಅರ್ಜುನನ ಪಾತ್ರ ಇಷ್ಟ ಇಲ್ಲ, ನನಗೆ ದುರ್ಯೋಧನ ನಿಧಾನಲ್ಲ, ಮೋಸ ಮಾಡ್ತಾ ಅನ್ಯಾಯ ಮಾಡ್ತಾ ಇನ್ನೊಬ್ರಿಗೆ ಆ ನಡ್ಕೊಳ್ತಾನಲ್ಲ, ಆ ದುರ್ಯೋಧನನ ಪಾತ್ರನೇ ನನಗೆ ಇಷ್ಟ, ಅದೇ ನಾನು ಆಗೋದು. ಅದಕ್ಕೆ ಹೇಳ್ತಾನೆ ಅವರಪ್ಪ ರಾಣ, ಆದ್ರೂ ನಿಮ್ಮ ಜೊತೆ ಇರ್ತೀನಿ ಮಗಳೇ. ಅದಕ್ಕೆ ಮಗಳು ಸಾಕ್ಷಿ ಹೇಳ್ತಾಳೆ, ಆಯ್ತು ಅಪ್ಪ, ನೀನ್ ನನ್ನ ಜೊತೆ ಜೊತೆ ಇರ್ಬೇಕು. ಸರಿ, ಇವ್ರಿಬ್ರು ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಇವ್ರು ಖತರ್ನಾಕ್ ಅಶ್ವಿನಿ ಮತ್ತೆ ದೇವಿಯಾನಿ ಇಬ್ರು ಕೂಡ ಬರ್ತಾರೆ. ಬಂದ್ಬಿಟ್ಟು ಅವರು ಡೀಲ್ನ ಓಕೆ ಮಾಡ್ಕೊಡ್ತಾರೆ. ಈಗ ಇಷ್ಟಿಷ್ಟು ಕೋಟಿಗಳು ಬಿಸ್ನೆಸ್ ಇದು ಹಾಗಂದಾಗ ಅದಕ್ಕೆ ರಾಣ ಮತ್ತೆ ಸಾಕ್ಷಿ ಹೇಳ್ತಾರೆ, ಆ, ಏನು ಅಶ್ವಿನಿ ಎಲ್ಲ ಮಾತನಾಡಿದಿ ತಾನೆ, ನಮ್ಗೆ ಏನೇನ್ ಬರ್ಬೇಕು ಅದೆಲ್ಲ ಸರಿಯಾಗಿ ಬರ್ಬೇಕು ಗೊತ್ತಿದೆಯಲ್ಲ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಎಲ್ಲ ಮಾತಾಡಾಗಿದೆ, ನೀವು ಹಣ್ಣಿನ ತೋಟನೇ ಕೊಡ್ತಾ ಇರ್ಬೇಕಾದ್ರೆ ಒಂದ್ ಬುಟ್ಟಿ ಹಣ್ಣು ಕೊಡೋದ್ರಲ್ಲಿ ಏನು ಕಷ್ಟದ ಕೆಲಸ ಏನಲ್ಲ ಬಿಡಿ ಅಂತ ಹೇಳಿ. ಈ ಕಡೆ ರಾಮಣ್ಣ ಬಾಗ್ಲಲ್ಲಿ ಸಪ್ಪಗ್ ನಿಂತಿರ್ತಾನೆ. ಸಪ್ಪಗ್ ನಿಂತಿರೋದ್ ನೋಡಿ ಸಂಗೀತ ಬಂದ್ಬಿಟ್ಟು, ಯಾಕ್ರಿ ಹಾಗೆ ಸಪ್ಪಗ್ ನಿಂತಿದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ಸಂಗೀತ, ಬಿಸ್ನೆಸ್ಸಿಗೆ ದೊಡ್ಡ ಪಾರ್ಟ್ನರ್ ಬೇಕಿತ್ತು ಹಾಗಾಗಿ. ಹಾಗಂತಿದ್ದಾಗಿನ ಅಶ್ವಿನಿ, ಮಾಮ ನನಗೊಬ್ರು ಒಳ್ಳೆ ಕೋಟ್ಯಾಧೀಶ್ವರರು ಕೂಡ ಪರಿಚಯ ಇದ್ದಾರೆ, ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡ್ಕೊಡ್ಲಾ ಹಾಗಂತಿದ್ದಾಗೇನೆ ಸರಿ ಅಜಿತ್ ರೆಡಿ ಆಗ್ಬೇಕಾಗಿರ್ತದೆ. ಅವನಂಗೂ ಕೇಳ್ತಾನೆ, ಅಪ್ಪ ನನ್ನಿಂದ ಏನಾರ ಸಹಾಯ ಬೇಕಾ ಅಂತ ಹೇಳಿ. ಆದ್ರೂ ರಾಮಣ್ಣ ಹೇಳೋದಿಲ್ಲ. ಅವನು ಭೂಮಿ ಕರ್ಕೊಂಡು ಮಾಡಿ ಮೇಕ್ ಬರ್ತಾನೆ. ಮಾಡಿ ಮೇಕ್ ಬರ್ತಿದ್ದಾಗೇನೆ ರೆಡಿ ಆಗ್ತಾ ಇರ್ತಾನೆ ಸ್ಟೇಷನ್ಗೆ ಹೋಗ್ಬೇಕು ಅಂತ ಹೇಳಿ. ಅಲ್ಲ ಭೂಮಿ, ಈ ಖತರ್ನಾಕ್ ಅಶ್ವಿನಿ ಇದಿಷ್ಟರಲ್ಲೇ ಕುತಂತ್ರ ಮಾಡ್ತಾಳೆ ಅಂತ ಅನ್ಕೊಂಡಿದ್ರೆ ಬಹಳ ಇದೆಯಲ್ಲ ಇವಳು ಹಿಂದೆ ಬ್ಯಾಕ್ ಗ್ರೌಂಡ್. ಅಲ್ಲ, ಈ ಸಾಮಾನ್ಯವಾಗಿರ್ತಕ್ಕಂಥ ಇವಳು ಅಂತ ಕೋಟ್ಯಾಧೀಶ್ವರರು ಕುಳದ ಕಾಂಟ್ಯಾಕ್ಟ್ ಇದೆ ಇವಳಿಗೆ ಅಂತ ಅಂದಾಗ ಇವಳು ಸಾಮಾನ್ಯದ ಖತರ್ನಾಕ್ ಅಲ್ಲ ಇವಳು. ಇವಳ ಮೇಲೊಂದು ಕಣ್ಣು ಇಟ್ಟೇ ಇರ್ಬೇಕು, ಇವಳು ಬ್ಯಾಕ್ ಗ್ರೌಂಡ್ ಎಲ್ಲ ಪರಿಶೀಲನೆ ಮಾಡ್ಲೇಬೇಕು, ಇವಳನ್ನ ಬಿಡುವುದಿಲ್ಲ ಸುಮ್ಮನೆಯ. ಅಂತೂ ಅಜಿತ್ ಕಣ್ಣಿಟ್ಟ ಮೇಲೆ ಮುಗ್ದೋಯ್ತು ಅವಳ ಕತೆ. ಹೆಜ್ಜೆ ಹೆಜ್ಜೆಗೂ ಅವಳ ಮೇಲೆ ದೇವಯಾನಿ ಮೇಲೆ ಕಣ್ಣಿಡ್ತಾನೆ ಬಂದಿದ್ದಾನೆ. ಇವರು ಕತೆ ಅಂತೂ ಮುಗಿತಾ ಬಂದಿದೆ. ಇಷ್ಟೆಲ್ಲ ಡೀಲ್ ಕೊಟ್ಟು ರಾಮಣ್ಣನ್ ಮುಳುಗ್ಸೋಕ್ ತನ್ನ ಅಪ್ಪನ್ಗೆ ಅನ್ಯಾಯ ಆಗೋದನ್ನ ಸಹಿಸ್ತಾನ ಅಜಿತ್ತು? ಖಂಡಿತ ಸಹಿಸೋದಿಲ್ಲ. ಅಂತೂ ಇಂತೂ ಕಾದಿದೆ ಮಾರಿ ಹಬ್ಬ ಇಬ್ಬರಿಗೂ ಕೂಡ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.